ಎಲ್ಲ ಮಾಮೂಲು. ಹಾ,
ತೆಗಿಯೋ.
ಕೂತ್ಕೊಳ್ಳೋ.
ಅಣ್ಣ, ಪೊಲೀಸ್ ಜೀಪ್ ಬರ್ತಾ ಇದೆ.
What is this news? Cricket ಆಡೋಕ್ ನಿಮ್ಗೆಲ್ಲೂ ಜಾಗನೇ ಸಿಗ್ಲಿಲ್ವಾ?
ಏನ್ ಮಾಡೋದು ಹೇಳಿ, ಬೆಂಗಳೂರಲ್ಲಿರೋ ಖಾಲಿ ಜಾಗದಲ್ಲೆಲ್ಲ ಕಾಂಪ್ಲೆಕ್ಸ್ ಬಿಲ್ಡಿಂಗ್ಗಳು ಕಟ್ತಾ ಇದ್ರೆ ನಮ್ಮಂತವ್ರು ಕ್ರಿಕೆಟ್ ಆಡೋಕೆ ಎಲ್ಲಿದೆ ಮೇಡಮ್ ಜಾಗ?
ಹಾಗಂತ ರಸ್ತೆಯಲ್ಲಿ ಕ್ರಿಕೆಟ್ ಆಡಿದ್ರೆ ಜನಗಳು ಓಡಾಡೋದೆಲ್ಲಿ?
ನಮ್ಮಿಂದ ಯಾರಿಗೂ ತೊಂದರೆ ಆಗಿಲ್ಲ. <laughs> ಬೇಕಾದ್ರೆ ಇಲ್ಲಿರೋರ್ನ ಕೇಳಿ ನೋಡಿ.
Shut up! ಮರ್ಯಾದೆಯಾಗಿ ಇಲ್ಲಿ ಜಾಗ ಖಾಲಿ ಮಾಡಿದ್ರೆ ಸರಿ, ಇಲ್ಲಾಂದ್ರೆ ಎಲ್ಲಾರನ್ನೂ ಒದ್ದು ಒಳಕ್ ಹಾಕ್ಬೇಕಾಗತ್ತೆ.
ಅಯ್ಯೋ, ಹಂಗೆಲ್ಲ ಮಾಡ್ಬೇಡಿ ಮೇಡಮ್. ಏಯ್ ಬಂದ್ರೆ ಹೋಗೋಣ.
ನೋಡಿ, ಈ ಏರಿಯಾದಲ್ಲಿ ರೌಡಿಗಳು ರೋಲ್ ಕಾಲ್ ಮಾಡ್ತಿದ್ದಾರೆ ಅಂತ ನಮ್ಗೆ ಇನ್ಫಾರ್ಮೇಶನ್ ಬಂದಿದೆ. ಅದು ನಿಜನೇ ಆಗಿದ್ರೆ ಅವರ ಹೆಸರು, ಅವರಿರೋ ಜಾಗ ಹೇಳಿ. ನಾನು ಅವ್ರನ್ನ ಒದ್ದು ಕಂಬಿ ಎಣ್ಸೋ ಹಾಗೆ ಮಾಡ್ತೀನಿ. ಯಾಕೆ ಮೌನವಾಗಿದ್ದೀರಾ? ಹೆದ್ರಿಕೆನಾ? Don't worry, ನಾನಿದ್ದೀನಿ ಹೇಳಿ.
ಮೇಡಮ್ ಅದು
ನೋಡಿ, ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ಮಾತ್ರ ನಾನು ಆ ರೌಡಿಗಳನ್ನ ಹಿಡಿಯೋದಕ್ಕೆ ಸಾಧ್ಯ. Mind it.
ಶಿಷ್ಯ, ಇವಳ್ದೇನ್ ಬರೀ ಡವ್ವ?
ಅಣ್ಣ. ಇಲ್ಲಣ್ಣ, ಭಾರಿ ಸ್ಟ್ರಾಂಗು.
ಏನು ವೀಕ್ನೆಸ್ ಇಲ್ವಾ?
ಐತಣ್ಣ, ಒಂದೇ ಒಂದು ವೀಕ್ನೆಸ್ಸು, PC 420.
ಏನು ಏನ್ ಸರ್, ನಮ್ಮ ಏರಿಯಾದಲ್ಲಿ ಇದ್ಕೊಂಡು ನಮಗೆ ಗೊತ್ತಿಲ್ಲದಂಗೆ ಮದುವೆ ಆಗಿದ್ರಲ್ಲ, ಏನ್ ಅನ್ಯಾಯ ಸರ್. ತಗೊಳ್ಳಿ sir, happy married life sir. ದೇವ್ರು ನಿಮ್ಗೆ ಚೆನ್ನಾಗಿಟ್ಟಿರ್ಲಿ ಸರ್.
ಅನ್ನೆಸೆಸರಿ ಟೈಮ್ ವೇಸ್ಟ್ ಮಾಡೋದು ಈ ಕೃಷ್ಣನ್ಗೆ ಇಷ್ಟ ಇಲ್ಲ. ವಿಷಯಕ್ಕೆ ಬನ್ನಿ.
ಏನಿಲ್ಲ ಸರ್, ಅದು
ತೇರಿಕೆ ಅದಕ್ಕೆ ಕಂಡ್ರೆ ನಮ್ಮ ದೇಶ ಈ ಗತಿಗೆ ಬಂದಿರೋದು. ಈ ಕಾಂಪ್ಲೆಕ್ಸ್ನ ರೈಡ್ ಮಾಡಕ್ಕೆ ನಿನ್ನೆ ನನ್ನ ಹೆಂಡತಿ ಬಂದಿದ್ದು. ನೀವು ಬಹಳ ಚೆನ್ನಾಗಿ ಬುದ್ಧಿ ಉಪಯೋಗಿಸಿ ಅವಳಿಂದ ಎಸ್ಕೇಪ್ ಆಗಿದ್ದೀರಾ. ಈಗ ಮತ್ತೆ ರೈಡ್ ಮಾಡಕ್ ಬರ್ತಾಳೆ, ಸಹಾಯ ಮಾಡಿ ಅಂತ ನನ್ನ ಹತ್ರ ಕೇಳಕ್ ಬಂದಿದ್ದೀರಾ, ಕರೆಕ್ಟಾ?
sir, really you are great sir. ನಮ್ಮನ್ನೆಲ್ಲ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು ಸರ್ ನೀವು.
ಹಾ, ಈಗ ಅದೆಲ್ಲ ಬೇಡ. ಈಗ ವ್ಯಾಪಾರಕ್ಕೆ ಬರೋಣ.
ಹಾ
ಈ ಕಾಂಪ್ಲೆಕ್ಸ್ ಅಲ್ಲಿ 50 ಅಂಗಡಿಗಳಿದೆ ಅಲ್ವಾ?
ಹಾ ಹೌದು
ಒಂದೊಂದು ಅಂಗಡಿಯಿಂದ ಕನಿಷ್ಠ ಪಕ್ಷ 500 ರೂಪಾಯಿ ಅಂತ ಇಟ್ಕೊಂಡ್ರು 5 5 25, 25,000 ರೂಪಾಯಿ ರೋಲ್ ಕಾಲ್ ಇದೆ ನಿನಗೆ.
ಸರಿ ಸರ್.
ಅದಕ್ಕೆ 60 ನಿನಗೆ, 40 ನನಗೆ.
ಏನ್ ಸರ್ ಸೈಟಾ?
ಸೈಟ್ ಅಲ್ಲಣ್ಣ, ಡೀಲ್.
ಸರ್ ಜಾಸ್ತಿ ಆಯ್ತಲ್ಲ ಸರ್.
ಈಗ ಒಪ್ಕೊಂಡ್ರೆ ಇಷ್ಟು, ಇಲ್ಲ 40-60 ಆಗುತ್ತೆ.
ಬೇಡ ಬೇಡ, 60-40 ಇರಲಿ. ಹಾಂ ಹಾಂ ಹಾಂ.
ಈಗ ನಾನು ಹೇಳ್ದಾಗ ಮಾಡು.
ಮೀಟರ್ ಸರಿಯಾಗೈತಾ? ತಗೋ. ಇನ್ನು ಯಾಕಲ್ಲೇ ಕುಗ್ಗಿಸಿದ್ಯಾ ಇಳಿ ಕೇಳಿಕೆ?
ಏನ್ ಇಳಿತಾರ ಕಣ್ ಕಾಣಲ್ವಾ? ಇಳಿತೀನಿರ್ರಿ. ಅಯ್ಯಯ್ಯ, ಒಂದಂತೂ ತಿಳ್ಕೊಂಬಿಡ್ರಿ, ನೀವ್ ಸೀಮಂತರ ಮಾಡೋವರೆಗೂ ನಾನ್ ಈ ಮಗುನ್ ಏರಲ್ಲ.
ಜಾರ್ಸ್ ಒದ್ದೆ ಅಂದ್ರೆ ಹೊಟ್ಟೆಲ್ಲಿರೋ ಮಗ ಬಾಯಿಗೆ ಬಂದ್ಬಿಡ್ಬೇಕು.
ಓಹೋ, ಏನ್ ಎದುರಿಸ್ಬಿಟ್ರೆ ನಾನು ಎತ್ತು ಬಿಡ್ತೀನಿ ಅಂತ ತಿಳ್ಕೊಂಡಿದ್ದೀರಾ? ನಿಮ್ಮ ಅಪ್ರಾಣಿಗೂ ನಾನು ಏರಲ್ಲ. ಚೆಕಪ್ಗೆ ಅಂತ ಬಂದಿದ್ದೀನಿ, ಚೆಕ್ ಮಾಡಿಸ್ಕೊಂಡು ಹೋಗ್ತೀನಿ.
ನಡಿ ನಡಿ.
ಇವ್ರು ನಿಮ್ಮ ಹೆಂಡ್ತಿನ?
ಯಾಕೋ ಅನುಮಾನ ನೀನು ಓತಿಕೆತ?
ಇದೇನು ಹೊಟ್ಟೆನೋ ಚಾಮುಂಡಿ ಬೆಟ್ಟನೋ? ಏ ಬಾರೆ.
ಏನೇ
ಆ
ಕೇಳಿಸ್ಕೊಂಡ?
ಹ್ಮ್
9 ತಿಂಗಳು 9 ದಿವಸಕ್ಕೆ ಸರಿಯಾಗಿ ಹೆತ್ಬಿಡು ಅಂದ್ರೆ ಸೀಮಂತ್ ಕಾರ್ಯ ಮಾಡ್ಕೊಳ್ದಲ್ಲೇ ನಾನು ಹೆರಕಿಲ್ಲ ಅಂದಲ್ಲ. ಕೆಲ್ಸಕ್ಕೆ ಬಾರ್ದ್ ಕಾಂಜಿ ಪಿಂಜಿ ನನ್ ಮಕ್ಳೆಲ್ಲ ಬಾಯಿಗೆ ಬಂದಂಗ ಮಾತಾಡ್ಕೊಂಡು ಹೋಗ್ತಾವ್ರೆ.
ಅಯ್ಯೋ ಅನ್ಲಿ ಬಿಡ್ರಿ, ಈಗ ಅವ್ನಂದ್ಬಿಟ್ಟ ಅಂತ ನಾನೇನ್ ಎತ್ತು ಬಿಡ್ತೀನಾ?
ಮತ್ತೆ
ಏನೋ ನಾನು ಹೊಟ್ಟೆಲಿರೋ ಮಗುಗೆ ಮೀಸೆ ಬಂದದು ಇಲ್ವೋ ಅಂತ ಚೆಕಪ್ ಮಾಡಿಸ್ಕೊಳಕ್ ಬಂದಿದ್ದೀನಿ.
ತೆಗೆದು ಮಡಗದಾದ್ರೆ ಬಾಯಿ ಮುಚ್ಕೊಂಡು ನಡಿ ಒಳಿಕೆ. ಏನೇ ಏನಾಯ್ತೆ?
ಹೊಟ್ಟೆ ನೋವು ಹೆರಿಗೆ ಆಗೋ ಕಾಣುತ್ತೆ. ಅಯ್ಯೋ
ಹೆರಿಗೆ ನೋವಾ? ಆ ಭಗವಂತ, ನೌಲಿ ನೌಲಿ. ಡಾಕ್ಟ್ರೇ ಡಾಕ್ಟ್ರೇ, ಆದಷ್ಟು ಬೇಗ ಇವಳಿಗೆ ಹೆರಿಗೆ ಅಂತ ಆಗ್ಬಿಟ್ರೆ ಇವಳಿಗೆ ಬೈಕೇ ನಿಲ್ಲುತ್ತೆ, ನನಗೆ ಮುಕ್ತಿ ಸಿಗುತ್ತೆ.
ಅಯ್ಯೋ.
ಏನ್ ಸಾ ನನ್ನ ಹೆಂಡತಿಗೆ ಅವಳಿ ಜವಳಿ ಮಕ್ಕಳ 4 ಡಬ್ಬು ಡಬಲ್.
ಇಲ್ಲ, 4 ಸಿಸೇರಿಯನ್ ಮಾಡಿ ತೆಗೆದಿದ್ದೀನಿ.
ಹೌದಾ? ಅಯ್ಯೋ, ಬಹಳ ಕಷ್ಟಪಟ್ಟಿದ್ರ ನಿಮ್ಮನ್ನು.
ನಾನ್ ಡಾಕ್ಟ್ರು.
ಅಂದಾಗೆ ನನ್ನ ಮಕ್ಕಳು ಕೆಂಪಿದಾವ?
ಕೆನ್ನೀರು ಕೆಂಪಿಗಿಲ್ದೆ ಕಪ್ಪಿರತ್ತ?
ಆ ಕೆನ್ನೀರು ಸಾರ್ ಏನ್ ಹೇಳ್ತಾ ಇದ್ರ ನೀವು?
ಹಾ, ಅಂದ್ರೆ ನಿಮ್ ಹೆಂಡತಿ ಹೊಟ್ಟೆಲಿ ಇದ್ದಿದ್ದು ಮಕ್ಕಳಲ್ಲ, 4 ಬಗೆಟ್ ಗಬ್ನೀರು.
ಉಮಿ ನಿನ್ನೆಲ್ಲ ತೆಗೆ ಅವಳ.
ರೀ ರೀ, ಯಾರು ಕೇಳಿದ್ರು ನನ್ ಮಕ್ಳು ಎಲ್ಲಿ ಅಂತ ಕೇಳಿದ್ರೆ ಯಾರು ಹೇಳ್ತಾ ಇಲ್ಲ ರೀ. ರೀ ರೀ, ಹೆಣ್ಣು ಗಂಡು ರೀ? ಕೆಂಪಗಿದ್ಯೋ ಕರ್ರಿಗಿದ್ಯೋ ರೀ? ರೀ ಅವಳಿ ಜವಳಿನ ರೀ?
ಅವಳಿ ಜವಳಿ ಎಲ್ಲ ಕಡೆ 4 4 ಹೆತ್ತಿದ್ಯಾ?
4 ಮಕ್ಕಳ.
ಅಯ್ಯೋ ನೀನ್ ಪಿಶಾಚಿ ಮಕ್ಕ ತಂದು ವರ್ಷ ಎಲ್ಲ ನಾನು ಬಸ್ರಿ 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 ಅಂತ ಹೇಳ್ಕೊಂಡು ಆನೆ ತಿಂದಂಗ್ ತಿಂದು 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 ಕೆಜಿ ಗಟ್ಲಿ ಕೇಸರಿನ ಕುಡ್ದು ಕುಡ್ದು 4 ಬಕೆಟು ಹೊಲಸ್ ನೀರ್ನ ಡಾಕ್ಟ್ರು ಆಪರೇಷನ್ ಮಾಡಿ ಹೊರತೆಗ್ದಿದ್ದು. ಹೊರಗಡೆ ಎಲ್ಲಾದ್ರೂ ಬಾಯ್ ಬಿಟ್ರೆ ಬಂಡ್ಗೇಡು. ಏಯ್ ಬಾಯ್ ತೆಗೆದ್ರೆ ಕೂತ್ ಬಿಡ್ತೀನಿ ನೋಡು, ಪ್ಲಾಸ್ಟರ್ ಹಾಕ್ಬಿಡ್ತೀನಿ, ಸೌಂಡ್ ಆಚೆ ಬರಬಾರ್ದು, ಹುಷಾರು, ಮುಚ್ಚು ಬಾಯ್.
ನಿಮ್ಮ ಏರಿಯಾದಲ್ಲಿ ರೋಲ್ ಕಾಲ್ ಹಾವಳಿ ತಡೆಯೋಕ್ಕಾಗ್ತಿಲ್ಲ ಅಂತ ಸಾರ್ವಜನಿಕರಿಂದ ಅರ್ಜಿ ಮೇಲೆ ಅರ್ಜಿ ಬರ್ತಾ ಇದೆ. ನೀವೇನ್ ಮಾಡ್ತಿದ್ದೀರಾ?
ಸರ್, ನಾನೆಲ್ಲ ಕಡೆನೂ ವಿಸಿಟ್ ಕೊಡ್ತಾ ಇದ್ದೀನಿ, ಬಟ್ ಎಷ್ಟು ಕೇಳಿದ್ರು ಯಾರು ಬಾಯ್ ಬಿಡ್ತಿಲ್ಲ.
ಹೇಗ್ ಬಾಯ್ ಬಿಡ್ತಾರೆ? ರೌಡಿಗಳು ಅಂತ ಹೆದರ್ಕೊಂಡು ಬರವಣಿಗೆಯಲ್ಲಿ ಬರ್ಕೊಂಡಿದ್ದಾರೆ. ಮೊದಲು ಇವ್ರ ಬಗ್ಗೆ ಸೀರಿಯಸ್ ಆಗಿ ಆಕ್ಷನ್ ತಗೊಳ್ಳಿ.
ಓಕೆ ಸರ್, ಇಮಿಡಿಯೇಟ್ ಆಗಿ ಆ ರೌಡಿಗಳನ್ನ ಅರೆಸ್ಟ್ ಮಾಡಿ ನಾನು ನಿಮ್ಮ ಮುಂದೆ ನಿಲ್ಲಿಸ್ತೀನಿ.
Proceed, but be careful.
Thank you sir.
ತಗೊಳ್ಳಿ ಸರ್. ಇನ್ಮೇಲೆ ಇದೆಲ್ಲ ಬೇಡ ಸರ್, ಯಾಕೆಂದ್ರೆ ನಾವೆಲ್ಲ ಒಳ್ಳೆಯವರಾಗ್ಬಿಟ್ಟಿದ್ದೀವಿ. ಇಷ್ಟು ದಿವಸ ನಿಮಗೆ ಕೊಟ್ಟಿರೋ ತೊಂದರೆಗೆ ಕ್ಷಮಿಸ್ಬಿಡಿ ಸರ್. ಏ ಕೊಡಲಿ, ತಗೊಳ್ಳಿ, ಬರ್ತೀವಿ. ಏನ್ ಮೇಡಮ್ ನೀವಿಲ್ಲಿ? ಏ ಕೊಡೋ ಗಿಫ್ಟು. ಯಾಕೆ ಮೇಡಮ್ ಯೋಚನೆ ಮಾಡ್ತೀರಾ? ಮೊನ್ನೆ ನಾವು ರೋಲ್ ಕಾಲ್ ಮಾಡಿದ್ದೇನೋ ನಿಜ, ಆದರೆ ನೀವು ಬರೋದು ಗೊತ್ತಾಗಿ ಕ್ರಿಕೆಟ್ ಆಡೋರ್ ಥರ ನಾಟಕ ಆಡಿ ಮೋಸ ಮಾಡಿದ್ವಿ. ಆಮೇಲೆ ಗೊತ್ತಾಯ್ತು ನೀವೊಬ್ಬ ಸಿನ್ಸಿಯರ್ ಪೊಲೀಸ್ ಆಫೀಸರ್ ಅಂತ. ಒಂದು ಹೆಣ್ಣಾಗಿ ಸಮಾಜಕ್ಕೆ ಇಷ್ಟೊಂದು ಸೇವೆ ಸಲ್ಲಿಸ್ತಿರೋದು ನೋಡಿ ನಾವು ಗಂಡಸಾಗಿ ದುಡಿಯೋರಾಗಿ ಸಮಾಜಕ್ಕೆ ಏನೂ ಸೇವೆ ಸಲ್ಲಿಸ್ತಿಲ್ವಲ್ಲ ಅಂತ ಯೋಚನೆ ಮಾಡಿ ನಾವೆಲ್ಲರೂ ಒಳ್ಳೆಯವರಾಗ್ಬಿಡ್ತೀವಿ ಮೇಡಮ್. ನಿಮ್ಗಿನ್ನೂ ನಮ್ಮ ಮೇಲೆ ಅನುಮಾನ ಇದ್ರೆ ನಮ್ಮನ್ನ ಅರೆಸ್ಟ್ ಮಾಡಿ ಮೇಡಮ್.
ಮನುಷ್ಯ ತಪ್ಪು ಮಾಡೋ ಸಹಜ, ಆದ್ರೆ ಮಾಡಿದ ತಪ್ಪನ್ನ ತಿದ್ದುಕೊಂಡು ಬದುಕೋದು ದೊಡ್ಡತನ. ಸಮಾಜದಲ್ಲಿ ಇನ್ಮೇಲೆ ಒಳ್ಳೆಯವರಾಗಿ ಬದುಕಿ.
ಖಂಡಿತ ಮೇಡಮ್. ಏಯ್ ನನ್ನ ಮಗನೇ, ಇಷ್ಟೊತ್ತು ಮಾಡಿದ್ದು ಬರೀ ರೀಲು, ಈಗ ರಿಯಲ್. ಪೊಲೀಸ್ ಕಮಿಷನರ್ವರೆಗೂ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡ್ತೀಯ ಬೋಳಿ ಮಗನೇ? ನೋಡ, ಆ ತಪ್ಪಿಗೆ ಇವತ್ತಿಂದ ಡಬಲ್ ರೋಲ್ ಕಾಲ್ ಕೊಡ್ಬೇಕು, ಗೊತ್ತಾಯ್ತಾ? ಏಯ್ ಹೋಗ್ರೋ, ಡಬಲ್ ರೋಲ್ ಕಾಲ್ ಮಾಡ್ಕೊಂಬನ್ರ.
ಏಯ್ ಕಳ್ಸ್ಕೊಳ್ರೋ.
ಏನ್ ಗುರು ಸಡನ್ ಎಂಟ್ರಿ?
ಎಲ್ಲ ಅಷ್ಟೇನಮ್ಮ. ಅಲ್ಲ ಗುರು, ಗುರುಗೆ ತಿರುಮಂತ್ರನ? ನಾನು ಐಡಿಯಾ ಕೊಟ್ಟಿದ್ರಿಂದ ತಾನೆ ನನ್ನ ಹೆಂಡತಿಯಿಂದ ಬಚಾವಾಗಿದ್ದು, ಡಬಲ್ ರೋಲ್ ಕಾಲ್ ಮಾಡಿದ್ದು. ತೆಗಿಯಮ್ಮ ಚಿನ್ನ, ತೆಗಿ ತೆಗಿ ತೆಗಿ.
ಅವತ್ತೇ ಕೊಟ್ನಲ್ಲ ಅಡ್ವಾನ್ಸು.
ಅದ್ ಐಡಿಯಾಗಮ್ಮ, ಇವತ್ತು ಡಬಲ್ ರೋಲ್ ಕಾಲ್ ತಾನೆ, ತೆಗಿ. ಹಾ,
ನಿಂದೊಳ್ಳೆ ಟಾರ್ಚರ್ ತಗೋ.
ಮಾಂಸ ಕಂಡ ತಕ್ಷಣ ಜೊಲ್ಲು ಸುರ್ಸೋ ತೋಳ ನಿಯತ್ತಿನ ನಾಯಿ ಆಗುತ್ತೆ ಅನ್ನೋದನ್ನ ನಂಬೋಷ್ಟು ಮೂರ್ಖಳಲ್ಲ ಇರಾಧ. ಕರ್ಕೊಂಡು ಹೋಗಿ.
ಏಯ್ ನಡೀರೋ.
ಭೇಷ್, ಆವತ್ತು ಧರ್ಮಕ್ಕೋಸ್ಕರ ಆ ಕೃಷ್ಣ ತುಂಬಿದ ಸಭೆನಲ್ಲಿ ದ್ರೌಪದಿ ಮಾನ ಕಾಪಾಡ್ದ. ಇವತ್ತು ಎಂಜಲ್ ಕಾಸ್ಗೋಸ್ಕರ ಈ ಕೃಷ್ಣ ನಡು ಬೀದಿನಲ್ಲಿ ಹೆಂಡತಿ ಮಾನ ತೆಗೆದ. ಸಾರ್ಥಕವಾಯ್ತು ನಿನ್ನ ಹೆಸರು. ನಿಮ್ಮನ್ನು ಸಸ್ಪೆಂಡ್ ಮಾಡೋಕೆ ಮೇಲಧಿಕಾರಿಗಳಿಗೆ ರಿಪೋರ್ಟ್ ಮಾಡ್ತಿದ್ದೀನಿ.
Thanks.
ಯಾಕೆ ಹೆದರ್ಕೋತಾ ಇದೀಯಾ? ಇದು ಹಾವಲ್ಲ, ಫಸ್ಟ್ ಕ್ಲಾಸ್ ಮೈಸೂರು ಮಲ್ಲಿಗೆ ಹೂವ ತಗೋ.
ನೀವು ದುಡ್ದು ಬೆವರು ಸುರ್ಸ್ ತಂದಿದ್ರೆ ಅದು ಹೂವಾಗುತ್ತೆ, ಇಲ್ಲಾಂದ್ರೆ ಹಾವೇ ಅದು.
ನೋಡೆ, ನೀನೇ 1000 ಸಲ ಹೇಳಿದ್ಯಾ ಡ್ಯೂಟಿನೇ ಬೇರೆ ಸಂಸಾರನೇ ಬೇರೆ ಅಂತ. ನಾನ್ ತಪ್ಪು ಮಾಡಿದ್ದಕ್ಕೆ ಆಫೀಸರಾಗೆ ನಿನ್ ಶಿಕ್ಷೆ ಕೊಟ್ಟಾಯ್ತಲ್ಲ, ಅದನ್ನ ಅಲ್ಲಿಗೆ ಬಿಟ್ಬಿಡ್ಬೇಕು. ಮನೆಗೆ ಬಂದ್ಮೇಲೆ ಹೆಂಡತಿ ತರ ನಡ್ಕೊಳ್ಳೋದನ್ನ ಕಲ್ತ್ಕೋ.
ಅಲ್ಲಿ ಡ್ಯೂಟಿಲಿದ್ದಾಗ ನನ್ ಜೊತೆ ದುಡಿಯೋ ಉದ್ಯೋಗಿಗಳೆಲ್ಲ ಕರೆಕ್ಟ್ ಆಗದೆ ಕರೆಕ್ಟಾಗಿ ಕೆಲಸ ಮಾಡ್ಬೇಕು ಅಂತ ಆಫೀಸರ್ ಆಗಿ ಆರ್ಡರ್ ಮಾಡ್ತೀನಿ. ಇಲ್ಲಿ ಮನೇಲಿ ಗೃಹಿಣಿಯಾಗಿ ನನ್ ಗಂಡ ಸತ್ಪುರುಷನಾಗಿರ್ಬೇಕು ಅಂತ ಆಸೆ ಪಡ್ತೀನಿ. ಆದ್ರೆ ನೀವು ಒಬ್ಬ ಕಾನ್ಸ್ಟೇಬಲ್ ಆಗಿ ಮುಟ್ಟಬಾರ್ದ ಅಮೇದಿಯನ್ನು ಮುಟ್ಟಿ ಕೈ ಮನಸ್ಸು ಎರಡನ್ನೂ ಗಲೀಜು ಮಾಡ್ಕೊಂಡಿರೋ ಲಂಚಕೋರ ನೀವು. Shame, shame on your part.
ಏನೇ ಒಳ್ಳೆ ಹಿಸ್ಟ್ರಿ ಲೆಕ್ಚರ್ ತರ ಲೆಕ್ಚರ್ ಕೊಡ್ತಾ ಇದೀಯಾ? ನೀನ್ ಕೊಡೋ ಲೆಕ್ಚರ್ ಏನಿದ್ರು ಹೇಳೋದಕ್ಕೆ ಕೇಳೋದಕ್ಕೆ ಚೆನ್ನಾಗಿರುತ್ತಷ್ಟೇ. ಹಲೋ, ಈ ದೇಶದ ಪರಿಸ್ಥಿತಿ ನೀನ್ ತಿಳ್ಕೊಂಡಾಗಿಲ್ಲ. ಒಬ್ಬ ರಾಜಕಾರಣಿ ಕೋಟ್ಯಾಂತರ ರೂಪಾಯಿ ಲಂಚ ಹೊಡೆದು ರಾಜ ರೋಷವಾಗಿ ಓಡಾಡ್ತಾನೆ. ಅಂಥವನಿಗೆ ನಾವು ಸೆಲ್ಯೂಟ್ ಹೊಡೆದು ಸೆಕ್ಯೂರಿಟಿ ಕೊಡ್ತೀವಿ. ಅದೇ ಒಬ್ಬ ಬಡಪಾಯಿ ಹೊಟ್ಟೆ ಪಾಡ್ಗೋಸ್ಕರ ಒಂದು ಸಣ್ಣ ತಪ್ಪು ಮಾಡಿದ್ರು ಅವನಿಗೆ ಸೆಲ್ಯೂಟು ಇಲ್ಲ, ಸೆಕ್ಯೂರಿಟಿನೂ ಇಲ್ಲ, ಲೆಕ್ಚರು ಇಲ್ಲ, ಲಾತಾ ಕೊಡ್ತೀವಿ. ಒಂದು ಮಗು ತನ್ನ ತಾಯಿ ಗರ್ಭದಿಂದ ಹೊರಗೆ ಬಂದು ಮತ್ತೆ ಭೂಗರ್ಭ ಸೇರೋವರೆಗೂ ಪ್ರತಿಯೊಂದಕ್ಕೂ ಲಂಚ ಹಂಚ್ತಾನೇ ಹೋಗ್ಬೇಕು. ಲೈ, ಒಂದು ಮಾತು ಹೇಳ್ತಾ ಇದೀನಿ ಕೇಳು. ಲಂಚ ಅನ್ನೋ ಹಕ್ಕಿ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ರೆಕ್ಕೆ ಬಿಚ್ಕೊಂಡು ಪುರ್ಸೊತ್ತಿಲ್ಲ ಹಾರಾಡ್ತಾ ಇದೆ. ಆ ರೆಕ್ಕೆನ ಕತ್ತರಿಸಾಕ ತಾಕತ್ತಿದ್ದೇನೆ ನಿನಗೆ? ಲಂಚ ಓಡಾಡದಿರೋ ಒಂದಿಂಚು ಒಂದಿಂಚು ಜಾಗ ತೋರಿಸಿ ನೋಡೋಣ ಈ ದೇಶದಲ್ಲಿ.
ಸಾಕ್ ನಿಲ್ಸಿ. ದೇಶ ಅಂದ್ಮೇಲೆ ಸಾವಿರ ತೂತಿರುತ್ತೆ, ಅದನ್ನು ಮುಚ್ಚೋದಕ್ಕೆ ಪ್ರಯತ್ನ ಪಡ್ಬೇಕೆ ಹೊರತು ನಾವು ತೂತು ಮಾಡಿ ನಾಶ ಮಾಡೋದಲ್ಲ.
ದೇಶದ ಬಗ್ಗೆ ಸಮಾಜದ ಬಗ್ಗೆ ನೀನು ನನ್ಗೆ ಹೇಳ್ಬೇಕಾದ ಅಗತ್ಯ ಇಲ್ಲ. ನಾನು ಹೇಗೆ ಬದುಕಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು.
ಅಂದ್ರೆ ನೀವು ಮಾಡೋ ಹೊಲ್ಸು ಕೆಲ್ಸನೇ ಸರಿ ಅಂತ ಸಮರ್ಥನೆ ಮಾಡ್ಕೋತಿದ್ದೀರಾ?
ಹಾಗೆ ಅಂತಾನೆ ತಿಳ್ಕೊ.
ಓಕೆ, ಇನ್ನು ನಿಮ್ಮ ದಾರಿ ನಿಮ್ದು, ನನ್ ದಾರಿ ನಂದು.
ರಾಧಾ, ರಾಧಾ, ರಾಧಾ ಬಾಗಲ್ ತೆಗಿ. ರಾಧಾ, ರಾಧಾ ಬಾಗಲ್ ತೆಗಿ. ರಾಧಾ, ರಾಧಾ, ಏನ್ ಮಾಡ್ತಾ ಇದೀಯಾ?
ದೇವ್ರು ದೆವ್ವ ಒಂದೇ ಮನೇಲಿ ಇರಬಾರ್ದು.
ಅಂದ್ರೆ ಮನೆ ಬಿಟ್ಟು ಹೋಗ್ತಾ ಇದೀಯಾ?
ಬರೀ ಮನೆಯಿಂದಲ್ಲ, ನಿಮ್ ಮನಸ್ಸಿನಿಂದಾನೇ ದೂರ ಹೋಗ್ತಿದ್ದೀನಿ.
ಏಯ್, ನೀನ್ ಯಾಕೆ ಬಂದೆ?
Madam, give respect and take respect.
ಲಂಚ ತಿನ್ನೋ ಗಲೀಜ್ ಜನಕ್ಕೆಲ್ಲ ಮರ್ಯಾದೆ ಬೇರೆ ಕೇಡು. ಏನ್ ಹಾಗೆ ಗುರಾಯಿಸ್ತಿದ್ಯಾ? ಸಸ್ಪೆಂಡ್ ಆಗಿದ್ರು ಮತ್ತೆ ಕೆಲ್ಸಕ್ಕೆ ಬಂದೆ?
ಡಿಪಾರ್ಟ್ಮೆಂಟ್ ಯಾರಪ್ಪನ ಮನೆ ಸೊತ್ತು ಅಲ್ಲ ಮೇಡಮ್. ನೀವು ನಿಮ್ಮ ಪವರ್ನ ಯೂಸ್ ಮಾಡಿ ನನ್ನ ಸಸ್ಪೆಂಡ್ ಮಾಡಿಸಿದ್ರೆ, ನಾನು ನನ್ನ ಕೆಪಾಸಿಟಿ ಯೂಸ್ ಮಾಡಿ ರಿವೋಕ್ ಮಾಡಿಸಿದ್ರಿ. ತೋಳಿ ಆರ್ಡರ್ಸ್ನ.
ಡ್ಯಾಮೇಜ್. ನಿನ್ನ ಬಾಲ ಹ್ಯಾಕ್ ಕತ್ತರಿಸೋದು ಅಂತ ನನಗೆ ಗೊತ್ತು. ಇವತ್ತಿಂದ ನೀನ್ ಔಟ್ಸೈಡ್ ಡ್ಯೂಟಿಗೆ ಹೋಗ್ಬಾರ್ದು, ಸ್ಟೇಷನ್ ಅಲ್ಲೇ ಬಿದ್ದಿರ್ಬೇಕು. ಅಂಡರ್ಸ್ಟ್ಯಾಂಡ್?
ಇಲ್ಲಿ ಬಿಲ್ಲ ತೊಡೋದನ್ನ ಬೆಕ್ಕಿನಿಂದ ಕಲಿಬೇಕಾಗಿಲ್ಲ.
ಆಹಾ, ಏನ್ ಫಿಗರ್ ಅಪ್ಪ.
840.
ಏನ್ 420?
ಬಾಯ್ ತೆಗೀರಿ.
ಏನ್ ವಿಶಾಖ?
ಸಿಹಿ ಸುದ್ದಿ ಇರುವಾಗ ಕಹಿ ಮತ್ತೆ ಯಾಕೆ?
ಹೌದಾ? ಆ ಏನಂತ ಸಿಹಿ ಸುದ್ದಿ?
ಮತ್ತೆ ನಾನು ವಾಂತಿ ಮಾಡ್ಕೊಂಡೆ.
ಹೌದಾ? ನಿನ್ಗೆಲ್ಲ ಪಿಟ್ಟ ನೆಟ್ಟಿಗೆ ಇರ್ಬೇಕು.
ಇಲ್ಲ ರೀ, ನನಗೆ 3 ತಿಂಗಳು.
ಆ ಮತ್ತೆ ಟೂಟನ್ ಕೇಸ? ಅಯ್ಯಯ್ಯೋ ಬರಪ್ಪ, ಅಯ್ಯೋ ಬರಡ ಬರಕ ಬರವಾ, ನಮ್ಮ ನೆರೆಹೊರೆಯವರೆಲ್ಲ ಬರ್ರಿ. ಅಯ್ಯೋ
ಇಷ್ಟು ದಿವಸ ನಿನ್ ಹೆಂಡತಿ ಕೂಗಾಡಿದ್ದಾಯ್ತು, ಇವತ್ತಿಂದ ನಿನ್ ಸರ್ದಿ ಶುರುವಾಗೋಯ್ತಾ?
ನಿಮ್ದಿದ್ದಿದ್ದ ಗೋಳು, ನಿಮ್ಮಿಂದ ಈ ವಟಾರದಲ್ಲಿ ಯಾರು ನೆಮ್ಮದಿಯಾಗಿರಕ್ಕೆ ಆಗಲ್ವಲ್ಲ.
ಅಯ್ಯೋ ಏನ್ ಮಾಡ್ಲಕ್ಕ, ನಾನೊಂದ್ ಪಿಶಾಚಿ ಕಟ್ಕೊಂಡಿದ್ದೀನಿ ಅಣ್ಣ. ನಾನ್ ಬಸ್ರಿ ನಾನ್ ಬಸ್ರಿ ನಾನ್ ಬಸ್ರಿ, ಮಗ ತಿಂತದೆ ಮಗ ತಿಂತದೆ ಅಂತೇಳಿ ಇಷ್ಟು ದಿವಸ ಕೆಜಿ ಹಲ್ವಾ ಬೇಕು ಅಂದ್ಲು, ಕೆಜಿ ಕೇಸರಿ ಬೇಕು ಅಂದ್ಲು, ಗೋಡಂಬಿ ಬೇಕು ಅಂದ್ಲು, ದ್ರಾಕ್ಷಿ ಬೇಕು ಅಂದ್ಲು, ಎಲ್ಲಾ ತಂದ್ಕೊಟ್ಟೆ. ಮಗನ ಎತ್ಲು, 4 ಬಕೆಟ್ ನೀರ್ ಎತ್ಲು. ಈಗ ಮತ್ತೆ ನಾನ್ ಬಸ್ರಿ ಅಂತಾಳೆ. ನಾನೆಲ್ಲ ಹಾಳಾಗೋಗಣ, ಎಲ್ಲ ಹಾಳಾಗೋಗಣ. ನನಗ್ ಗೊತ್ತು ಈ ಜನ್ಮಕ್ ನೀನ್ ಬಸ್ರಿ ಆಗಕ್ಕಿಲ್ಲ. ಅಯ್ಯಯ್ಯೋ
ಏನ್ರಿ ನನ್ನ ಬಂಜೆ ಅಂತೀರಾ? ಫಸಲು ಸರಿಯಾಗಿ ಬರ್ಬೇಕು ಅಂದ್ರೆ ಸಸಿ ಸರಿಯಾಗಿ ನಡ್ಬೇಕು ಗೊತ್ತಾ?
ಅಯ್ಯೋ ಬಕಾಸುರಿ, ನನ್ನ ಗಂಡ್ಸಲ್ಲ ಅಂತೇನೆ?
ನನ್ನ ಬಂಜೆ ಅನ್ಬೇಕು?
ಏಯ್, ನಿನಗ್ ತಾಯಾಗೋ ಯೋಗ್ಯತೆ ಇಲ್ಲ ಕಣೆ, ಅದಕ್ಕೆ.
ನಿಮಗೆ ಅಪ್ಪ ಆಗೋ ಯೋಗ್ಯತೆ ಇಲ್ಲ ರೀ, ಅದಕ್ಕೆ.
ಏನದ? ಅಯ್ಯೋ ನೀನ್ ನಾಳೆ ನೋಡು
ರೀ, ನಿಮಗೆ ಖಾಲಿ ರೋಪು ಕಟ್ಟ ರೋಪೆಲ್ಲ ನಿಮ್ ಸ್ಟೇಷನ್ ಅಲ್ಲಿ ಇಟ್ಕೊಳ್ಳಿ. ಈ ಉತ್ತರಳಿ ಉಮ್ರತ ಇದೆಲ್ಲ ನಡೆಯಲ್ಲ ಗೊತ್ತಾ?
ನೋಡು, ನಾನು ಮನ್ಸು ಮಾಡ್ಬಿಟ್ಟೆ ನಿನ್ನ.
ಏನ್ರಿ ಮಾಡ್ತೀರಾ?
Stop it! ಏನ್ರಿ ಒಬ್ರಿ ಬುದ್ಧಿ ಹೇಳೋರಾಗಿ ಹಂದಿನಾಗಡ ತರ ಕಚ್ಚಾಡ್ತೀರಾ? ನಿಮಗೆ ಮಾನ ಮರ್ಯಾದಿಲ್ವಾ? ಮೊದಲು ಡಾಕ್ಟರ್ ಹತ್ರ ಹೋಗಿ ಪರೀಕ್ಷೆ ಮಾಡಿಸ್ಕೊಳ್ಳಿ, ಆವಾಗ ಏನು ಅಂತ ಗೊತ್ತಾಗುತ್ತೆ.
ಅದು ಕರೆಕ್ಟ್, ಅದು ಹಾಗೆ ಬಿಡ್ಲಿ.
ಹೋಗ ನಡೀರಿ.
ರೀ, ನೀವೇನಾದ್ರೂ ವೀಕ್ ಅಂತ ಗೊತ್ತಾಗ್ಲಿ.
ಏನ್ ತವ್ರ ಮನೆಗೆ ಹೋಗ್ತೇನೆ? ಹೋಗಿಲ್ಲ ಹೋಗೆ. ಮುಂದೇನ್ ಮಾಡ್ಬೇಕು ಅಂತ ನನಗೂ ಚೆನ್ನಾಗ್ ಗೊತ್ತೈತೆ.
ಏನ್ ಡೈವರ್ಸ್ ಮಾಡ್ತೀರಾ? ಆಗ್ಲೇ ಸೆಕೆಂಡ್ ಸೆಟಪ್ ನ ರೆಡಿ ಮಾಡ್ಕೊಂಬಿಟ್ಟಿದ್ರೆ ಹೆಂಗೆ?
ಮತ್ತೆ ನನ್ ಗೆಟಪ್ ಗೊತ್ತಾಗದ್ ಹೆಂಗೆ?
ಡಾಕ್ಟರ್ ಬರ್ಲಿ, ನಿಮ್ ಗೆಟಪ್ ನ ಹೆಂಗ್ ಶಟಪ್ ಮಾಡ್ಬೇಕು ಅಂತ ಹೇಳ್ತಾರೆ.
Hello, surprise news.
Surprise ನ್ಯೂಸಾ? ಹೇಳಿ ಡಾಕ್ಟ್ರೆ, ಹೇಳಿ.
ಹಾ, ಗೊತ್ತಾಯ್ತು ಡಾಕ್ಟ್ರೇ, ನಾನು ಗರ್ಭಿಣಿಯಾಗಿದ್ದೀನಿ ತಾನೇ?
ನೋ.
ಮತ್ತಿನ್ನೇನ್ ಡಾಕ್ಟ್ರೆ ಸರ್ಪ್ರೈಸ್ ನ್ಯೂಸು?
ಕಂಗ್ರ್ಯಾಚುಲೇಷನ್, ನೀವು ಅಪ್ಪ ಆಗೋ ಬದಲು ಅಮ್ಮ ಆಗ್ತಿದ್ದೀರಾ. ನಿಮ್ಗೀಗ 3 ತಿಂಗಳು.
ರೇ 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 ರೇ, ಅಯ್ಯೋ ಏನಾಯ್ತು ರೇ?
ತಡ್ರಿ ತಡ್ರಿ.
ರೇ ಡಾಕ್ಟ್ರೇ, ಅಯ್ಯೋ ಏನಾಯ್ತು?
ಮಗು ಕಾಲಿಂದ ಒದ್ಬಿಡ್ತು. Don't worry, don't worry. ಇವರು ಗರ್ಭಿಣಿ ಅಲ್ಲ ಅಲ್ಲ ಅಲ್ಲ, ಗರ್ಭಣ ಅಲ್ವಾ, ಅದಕ್ಕೆ ತಲೆ ಸುತ್ತ ಬಂದು ಬಿದ್ದಿದ್ದಾರೆ.
ಗರ್ಭಿಣಿ ಗರ್ಭಣ ಡಾಕ್ಟ್ರೆ, ನಿಜವಾಗ್ಲೂ ಇವರು ಬಸ್.
ಸ್ಟಾರ್ಟ್ ಅಪ್. ನನ್ನ ಮಾತಿನಲ್ಲಿ ಡೌಟಾ? ಇವರು 100% ಪ್ರೆಗ್ನೆಂಟ್.
ರೀ ಡಾಕ್ಟ್ರೆ, ಯಾವ ಲೋಕದಲ್ಲಾದ್ರೂ ಗಂಡಸರು ಬಸರಾಗೋದ್ ನಿಜ ಏನ್ರಿ? ನೀವು ಏನೋ ಎಡವಟ್ ಮಾಡ್ತಾ ಇದ್ದೀರಾ.
ನೋ ಎಡವಟ್ಟಿ ಗಿಡವಟ್ಟಿ, ಇದೆಲ್ಲ ಭಗವಂತನ ಎಫೆಕ್ಟ್. ತಗೊಳ್ಳಿ ನಿಮ್ ರಿಪೋರ್ಟ್.
ಅಯ್ಯೋ
ಒಳ್ಳೆ ತಿಕಲ್ ಸಾವಾಸ ಆಗೋಯ್ತು.
ರೀ, ನೀವ್ ಯಾವಾಗ್ಲೂ ನಿನ್ನ ಬದ್ಲು ನಾನಾದ್ರೂ ಬಸರಾಗ್ಬಾರ್ದಾಗಿತ್ತ, ನಿನ್ನ ಬದ್ಲು ನಾನಾದ್ರೂ ಬಸರಾಗ್ಬಾರ್ದಾಗಿತ್ತ ಅಂತ ಶಂಕ ಹೊಡಿತಾ ಇದ್ರಿ.
ಹೌದಲ್ವಾ?
ಈಗ ನೀವು ಬಸರಾಗಿದ್ರಲ್ಲ, ನಿಮಗೇನು ಬೈಕೆ ಆಗೋದೇ ಇಲ್ಲ, ನಾನು ನೋಡ್ತೀನಿ.
ಉಮಿ, ಪುಟೋ ಪುಟೋ, ಯಾಕೋ ಮಾವಿನಕಾಯಿ ತಿನ್ಬೇಕು ಅಂತ ಆಸೆ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್.
ಹ್ಞೂ, ಏನ್ ಸರ್ ಮದುವೆ ಆದ್ಮೇಲೆ ಈ ಕಡೆ ಬರಲಿಲ್ಲ?
ಈಗ ಬಂದಿದ್ದೇನಲ್ಲ.
ಏನ್ ಬೇಕು sir? Veg non veg?
Veg.
Full meals half meals?
Half meals.
Half meals ಸಾಕಾ ಸರ್?
ನಿಮ್ಮ ಅಜ್ಜಿ.
ಅಜ್ಜಿ ಸರ್ ಬಜ್ಜಿ ಕೊಡ್ಲಾ?
ನೀನು
ಯಾಕೆ ಸರ್ ಟೆನ್ಷನ್ನು? ಅಮ್ಮ ಮೇಲೆ ಕುಸ್ತಿನಾ?
ಇಲ್ಲ, WWF.
ಕೋಪ ಮಾಡ್ಕೊಬಿಡಿ ಸರ್, 5 ನಿಮಿಷ ಬಂದ್ಬಿಟ್ಟೆ.
ಓಯ್, ಹಾಗೆ ಕುಡಿಯೋಕೆ ಒಂದು ಗ್ಲಾಸ್ ನೀರು ತೊಂಬ.
ಹಾಟ್ ಬೇಕಾ ಕೋಲ್ಡ್ ಬೇಕಾ?
ಎರಡು ಬೇಡ, ವಾರಂ ತೊಂಬ.
Okay sir.
ನನ್ನ ಮಗನ ಮೆಂಟಲ್ ಆಸ್ಪತ್ರೆಯಿಂದ ಡೈರೆಕ್ಟ್ ಇಲ್ಲಿಗೆ ಕರ್ಕೊಂಡ್ ಬಂದಾಗಿದೆ.
ಒಂದು ಹಾಫ್ ಮೀಲ್ಸು.
ಏಯ್
ಹ್ಞೂ, ಕಿಸ್ಮಿಸ್. ಸಾರಿ ಮೇಡಮ್, ನಮಸ್ಕಾರ.
ನಮಸ್ಕಾರ. ಹಾಗಿರ್ಲಿ, ಈ ಊಟ ತಗೊಂಡು ಹೋಗಿ ಅವ್ರಿಗೆ ಬಡ್ಸು.
ಚೆನ್ನಾಗಿದೆ ಮೇಡಮ್. ಹೋಟ್ಲ್ ಊಟ ತಗೊಂಡೋಗಿ ಮನೇಲಿ ಊಟ ಮಾಡೋದು ನೋಡಿದ್ದೆ, ಆದ್ರೆ ಮನೆ ಊಟ ತಗೊಂಡ್ಬಂದು ಹೋಟ್ಲಲ್ಲಿ ಊಟ ಮಾಡೋದು ನೋಡ್ತಿರೋದು ಇದೇ ಮೊದಲು.
ನಮ್ದೆಲ್ಲ ಹಾಗೇನೆ ಉಲ್ಟಾ ಪಲ್ಟಾ. ನೋಡು, ನಾನ್ ಕೊಟ್ಟೆ ಅಂತ ಹೇಳ್ಬೇಡ, ನೀನ್ ದಿನ ಬಡ್ಸೋ ರೀತಿನಲ್ಲಿ ಕೊಡು. ಓಕೆ?
ಓಕೆ ಮೇಡಮ್, ಇದ್ರಲ್ಲಿ ಏನಿದೆ?
ಎಲ್ಲ ಬರೀ ನುಗ್ಗೆಕಾಯಿ.
ಹಾ,
ಓಯ್, ಏನಾಯ್ತು? ಹೋಲ್ಸೇಲಾಗಿ ಬರೀ ನುಗ್ಗಕ್ಕೆ ತಂದಿದ್ಯಾ?
ಹಳ್ಳಿ ಮೇಷ್ ಊಟ ಸರ್.
ಅಂದ್ರೆ
ಹಳ್ಳಿ ಮೇಷ ಸ್ಪೆಷಲ್ ಅಂದ್ರೆ ನುಗ್ಗೆಕಾಯಿ, ಸ್ವಾಭಿಮಾನದ ಸ್ಪೆಷಲ್ ಅಂದ್ರೆ ಸೋರೆಕಾಯಿ, ಕಲ್ಯಾಣೋತ್ಸವ ಸ್ಪೆಷಲ್ ಅಂದ್ರೆ ಬಿರಿಯಾನಿ ಸಾರ್. ಇದೆಲ್ಲ ಸ್ಪೆಷಲ್ ಐಟಮು. ಚೆನ್ನಾಗಿ ಊಟ ಮಾಡಿ ಸಾರ್, ಊಟ ಮಾಡಿ.
ನಾನು ತಿಂತೀನಿ, ನೀನು ತಲೆ ತಿನ್ಬೇಡ, ಹೋಗು.
ಕಾಯಿ ಕಾಯಿ ನುಗ್ಗೆಕಾಯಿ ಆಸೆಗೆ.
ತಿನ್ನಿ ತಿನ್ನಿ, ನುಗ್ಗೆಕಾಯಿ ಮಹಿಮೆ ನಿಮ್ಗಿನ್ನೂ ಗೊತ್ತಿಲ್ಲ, ಆಮೇಲೆ ಗೊತ್ತಾಗುತ್ತೆ.
ನನ್ನ ಮಗನ್ ನುಗ್ಗೆಕಾಯಿ ಅಂದ್ರೆ ನುಗ್ಗೆಕಾಯಿ, ತರಕಾರಿಗಳಲ್ಲೇ ದಾದಾ. ನನ್ನ ಮಗಂದು ಅಯ್ಯೋ, ನುಗ್ಗೆಕಾಯಿ ತಿನ್ನೋದಕ್ಕೂ ನಿದ್ದೆ ಕೆಡೋದಕ್ಕೂ ಲಿಂಕ್ ಇದೆ ಅಂತ 100% ಪ್ರೂವ್ ಆಗೋಯ್ತು. ಏನೇ ಮಿಟಿಕ್ಲಾಡಿ, ಬರೀ ಫೋಟೋದಲ್ಲಿ ಶೋ ಕೊಡ್ತಾ ಇದ್ಯಾ? ನೀನ್ ನೆನ್ಸ್ಕೊಂಡ್ರೆ ನನ್ನ ಮನಸ್ಸು ಬರ್ತಾ ಬರ್ತಾ ಏನಾಗ್ತಾ ಇದೆ ಗೊತ್ತಾ? ಓ
ಏಯ್, ನನ್ನ ಹೆಂಡತಿ ಚಾಡಿ ಹೇಳಿ ಹೆಂಗ್ಸ ಕಣ, ಅದನ್ನ ಕೇಳಕ್ ನಿನ್ ಹೆಂಡತಿ ನನ್ನ ಹೆಂಡತಿ ಹತ್ರ ಯಾಕೆ ಬರ್ಬೇಕಾಗಿತ್ತು?
ನಿನ್ನ ಹೆಂಡತಿ ಹತ್ರ ನನ್ನ ಹೆಂಡತಿ ಹೋಗ್ದೆ ನಿನ್ನ ಹೆಂಡತಿ ಹತ್ರ ನಾನು ಹೋಗ್ಬೇಕಾಗಿತ್ತಲ್ಲ.
ಏಯ್, ನನ್ನ ಹೆಂಡತಿ ಹತ್ರ ಬರೋ ವಿಷಯ ಮಾತಾಡ್ತೀರ ನೀನು? ಏಯ್, ಸಾಕ್ಬಿಡ್ತೀನಿ ಮಗನ.
ಏನ್ರಯ್ಯ, ಇದೇನ್ ಸಂತೆನೋ ಇಲ್ಲ ಸಂಸಾರಸ್ಥರು ವಟಾರನೋ? ಒಳ್ಳೆ ಹಂದಿಗಳು ಕಿತ್ತಾಡ್ದಂಗ್ ಕಿತ್ತಾಡ್ತಿರಲ್ಲ, ನಾವೇ ನೆಮ್ಮದಿಯಾಗಿರ್ಬೇಕೋ ಬೇಡವಾ?
ಇದ್ದಪ್ಪ ವರ್ಷ ಅಂದ್ರೆ ದಿನ ಬೆಳಗಾದ್ರೂ ಹಂದಿನಾಗಳ ತರ ಕಚ್ಚಾಡ್ತಿದ್ದಾರೆ ಇವ್ರು. ಈಗ ನಮಗೆ ಬುದ್ಧಿ ಹೇಳಕ್ ಬಂದ್ಬಿಟ್ರು.
ಇಷ್ಟಕ್ಕೂ ಏನಮ್ಮ ಗಂಡಸತ್ರ ಮಾತು?
ಏಯ್, ಏನ್ ದೊಡ್ಡ ಗಂಡಸ್ರು ನೀವು? ಏನ್ ಮಕ್ಕಳ ಮೇಲೆ ನಾಲ್ಕು ಕೂದ್ಲು, ಅದು ಬಿಟ್ರೆ ನಿಮಗಿಂತಲೂ ನಾನು ಯಾವ್ದ್ರಲ್ಲಿ ಕಡಿಮೆ ದಿನಯ. ಮದುವೆ ಆಗಿ 20 ವರ್ಷ ಆಯ್ತು ಅಂತಿಲ್ಲ ಮುದಿಯ, ಗಂಡಸಾಗಿ ನಿನಗೆ ಒಂದು ಪಿಳ್ಳೆಗ ಅಪ್ಪ ಆಗಕ್ ನಿನ್ ಕೈಲಿ ಆಗ್ಲಿಲ್ಲ. ಅದೇ ನಾನು <laughs> ಮೀಸೆ ಹೊತ್ತು ಗಂಡಸ್ನೇ ಗರ್ಭಿಣಿ ಮಾಡಿ ಕೂರ್ಸಿದೀನಿ ನೋಡು.
ಇದೇನಪ್ಪ ಇದೆಲ್ಲ ಉಲ್ಟಾ ಪಲ್ಟಾ?
ಹೆಂಗಿದೆ ಹೊಸ ಗೆಟಪ್? ಆ ಹೆಣ್ಣುಗಳು ಮಾತ್ರ ಹೆರೋದು ಹೊರೋದು, ನಮ್ದೇನೋ ಇಲ್ಲ ಅಂತ ಮೆರಿತಾ ಇದ್ರಲ್ಲ, ಇನ್ಮೇಲೆ ನೋಡ್ತಾ ಇರಿ, ನೀವು ಕೂಡ ನನ್ ಗಂಡನ್ ತರ ಆಗೋ ಹಾಗೆ ನಾನು ನಿಮ್ ಹೆಂಡ್ತಿದ್ರೆ ಟ್ರೈನಿಂಗ್ ಕೊಡ್ಲಿಲ್ಲ, ನನ್ನ ಹೆಸರು ಉತ್ರಳ್ಳಿ ಉಮಾನೇ ಅಲ್ಲ. ಮಂಗಮಾಯ.
ಏನ್ ಕಿಟ ಇಷ್ಟೊಂದು ಸ್ವೀಟ್ ಹಚ್ತಾ ಇದ್ಯಾ? ಯಾವ್ದಾದ್ರು ಖಜಾನೆ ಲೂಟಿ ಗಿಟಿ ಮಾಡ್ದ? ಏನ್ ಸಮಾಚಾರ?
ಸೀಕ್ರೆಟ್, ಮೊದಲು ಸ್ವೀಟ್ ತಿನ್ನು.
ಅಪ್ಪ ಇಪ್ಪ ಹಾಕ್ತಿದ್ಯಾ?
ಇದೇ ಸ್ಟೇಷನ್ ಫಿಶ್ ಮಾರ್ಕೆಟ್? ಏನಿದ್ ಗಲಾಟೆ? ಹೋಗ್ ಕೆಲ್ಸ ನೋಡಿ.
ಏಯ್ ಹೋಗ್ರಲ್ಲ ಹೋಗ್ರ.
ಮೇಡಮ್, ಇಲ್ಲಿ ಗಲಾಟೆ ಏನೂ ಮಾಡ್ತಾ ಇಲ್ಲ. ಇವತ್ತು ನಮ್ಮ ವೆಡ್ಡಿಂಗ್ ಆನಿವರ್ಸರಿ. ಓಹ್, I am sorry, ಇವತ್ತು ನನ್ನ ವೆಡ್ಡಿಂಗ್ ಆನಿವರ್ಸರಿ, ಅದಕ್ಕೆ ಎಲ್ರಿಗೂ ಸ್ವೀಟ್ಸ್ ಕೊಡ್ತಾ ಇದ್ದೀನಿ, ತಗೊಳ್ಳಿ ನೀವು.
ಛೀ, ಸ್ವೀಟ್ ಬೇರೆ ಕೇಳು. ಇದನ್ನ ಯಾರ ಎಂಜಲ್ ಕಾಸಲ್ಲಿ ಯಾರು ಹೊಟ್ಟೆ ಉರ್ಸಿ ತಂದಿದೀಯಾ? ದರಿದ್ರ.
ಮೇಡಮ್, ನಿಮ್ ಕೋಪ ಏನೇ ಇದ್ರು ಅದನ್ನ ಹೊಟ್ಟೆಲ್ ಹಾಕೊಂಡು ಅವನ ಆಸೆಯಿಂದ ಸ್ವೀಟ್ ತಂದಿದ್ದಾನೆ.
Shut up. ಇದು ನಿಮ್ಮೆಲ್ಲರ ಕಣ್ಗೂ ಸ್ವೀಟ್ ತರ ಕಾಣುತ್ತೆ, ಆದ್ರೆ ನನ್ ಕಣ್ಗೆ ಇದು ಬೇರೆ ತರನೇ ಕಾಣುತ್ತೆ. ಅಸಹ್ಯ.
ಕಿಟ, ನಿಮ್ಮ ಮನೇಲಿ ದೋಸೆ ಮಾತ್ರ ತೋತು, ನಮ್ಮ ಮನೇಲಿ ಕಾವಲಿನೇ ತೋತು.
ಅಲ್ಲರಿ, ನಮ್ಮ ಮಗಳ ಮುಖ ನೋಡಿ ಒಂದು ವರ್ಷ ಆಯ್ತು. ಮಗಳನ್ನೂ ಅಳಿಯನ್ನು ನೋಡ್ಬೇಕು ಅಂತ ನಿಮ್ ಮನ್ಸಲ್ಲಿ ಒಂಚೂರು ಆಸೆ ಇಲ್ವಾ? ನನಗೂ ವಯಸ್ಸಾಯ್ತು, ಮಗಳು ಅಳಿಯನ್ ಜೊತೆಲಿ ಈಗ್ಲಾದ್ರೂ ಸಂತೋಷವಾಗಿ ಕಾಲ ಕಳಿಯೋಣ ರೀ.
ನನ್ನ ವಯಸ್ಸು ನಿಂತೋಗ್ಬಿಟ್ಟಿದ್ಯಾ? ನಿನ್ ಜೊತೆಲೇ ಆಗಿದೆ. ನಿನ್ ಒಬ್ಳಿಗೆ ಅಲ್ಲ ಮಗಳ ಮೇಲೆ ಪ್ರೀತಿ ಇರೋದು, ನನಗೂ ಇದೆ. ಏನ್ ಮಾಡ್ಲಿ, ಆ ಲೋಪನ್ನ ಮದುವೆ ಮಾಡ್ಕೊಂಡು ಹೋದಾಗಿಂದ ನಾನು ಸತ್ ಬದುಕಿದ್ದೀನಿ, ನಿನಗದು ಗೊತ್ತಾ?
ದಯವಿಟ್ಟು ಹಾಗೆ ಹೇಳ್ಬೇಡಿ. ನೀವು ತಿಳ್ಕೊಂಡಿರೋ ಹಾಗೆ ನಿಜವಾಗ್ಲೂ ಅವನ ಹಣ ಕಾಸಿಗೆ ಆಸೆ ಪಡೋನಾಗಿದ್ರೆ ಇಷ್ಟೊತ್ತಿಗೆ ನಮ್ಮ ಮಗಳನ್ನ ಕರ್ಕೊಂಡ್ ಬಂದು ಇಲ್ಲೇ ಟಿಕಾನ ಉಡ್ತಿದ್ದ.
ಸರಿ, ಈಗ ಏನ್ ಮಾಡು ಅಂತೀಯ?
ನಡೆದಿದ್ದೆಲ್ಲ ಮರ್ತು ಮಗಳನ್ನ ಅಳಿಯನ್ನು ಮನೆಗ್ ಕರ್ಕೊಂಡ್ ಬನ್ನಿ.
ಬೆಳೆಯೋವರೆಗೂ ತಂದೆ ತಾಯಿ ಮಾತನ್ನ ಮಕ್ಳು ಕೇಳ್ತಾರೆ, ಬೆಳೆದ ಮೇಲೆ ಮಕ್ಕಳ ಮಾತನ್ನ ತಂದೆ ತಾಯಿ ಕೇಳಬೇಕು. ಇದೇ ತಾನೇ ಪ್ರಪಂಚ. ಅಳಬೇಡ, ನೋಡು ನೋಡು, ನಾಳೆನೆ ಹೋಗಿ ಕರೀತು. ನಮಸ್ಕಾರ ಇನ್ಸ್ಪೆಕ್ಟ್ರೆ.
ನಮಸ್ಕಾರ ಡ್ಯಾಡಿ. ನೀವಾ? ಕೂತ್ಕೊಳ್ಳಿ ಡ್ಯಾಡಿ.
Thank you.
ಒಂದು ವರ್ಷ ಆದ್ಮೇಲೆ ಮಗಳ ಜ್ಞಾಪಕ ಈಗ ಬಂತ?
<laughs> ನಿನಗೆ ಅದು ಜ್ಞಾಪಕ ಬರ್ಲಿಲ್ವಲ್ಲಮ್ಮ?
ಬಂದ್ರೆ ಏನ್ ಪ್ರಯೋಜನ ಡ್ಯಾಡಿ? ಮನೆಗೆ ಬರಬೇಡ ಅಂತ ಲಕ್ಷ್ಮಣ ರೇಖೆ ಗಿಚ್ಚಿದ್ದೀರಲ್ಲ.
ಜನ್ಮ ಕೊಟ್ಟವ್ರಿಗೆ ಅಷ್ಟು ಮಾತಾಡೋ ಹಕ್ಕಿಲ್ವಾ?
ಹಕ್ಕಿರೋದು 18 ವರ್ಷದವರೆಗೆ ಮಾತ್ರ.
ಅದು ಕಾನೂನಲ್ಲಿರೋ ಹಕ್ಕಮ್ಮ, ರಕ್ತ ಸಂಬಂಧದಲ್ಲಿರೋ ಹಕ್ಕು ಕಣ್ಣು ಮುಚ್ಚೋವರೆಗೂ ಇರುತ್ತೆ. ಅರ್ಥ ಮಾಡ್ಕೊ.
ಹಾಗೇನಿಲ್ಲಪ್ಪ, ಭಾವನೆಗಳೇ ಇಲ್ದಿರೋ ಕಲ್ಲು ಬಂಡೆ ಅಲ್ಲಪ್ಪ ನಾನು.
ಆಯ್ತು, ಹಾಗಾದ್ರೆ ನಡಿ, ಇವತ್ತು ನಿನ್ ಗಂಡನ್ ಕರ್ಕೊಂಡು ನಮ್ಮನೆಗೆ ಹೋಗೋಣ.
ಬರ್ತೀನಪ್ಪ, ಆದ್ರೆ
ಇನ್ನು ಏನಮ್ಮ ಸಮಸ್ಯೆ? ನಾನು ನಿಮ್ಮಮ್ಮ, ನಿನ್ನ ಯೋಚನೆಯಲ್ಲಿ ಕೊರಗಿ ಕೊರಗಿ ಸಾಯೋ ಹಾಗೆ ಮಾಡಬೇಡ. ದಯಮಾಡಿ ಗಂಡನ ಜೊತೆ ಮನೆಗೆ ಬಾ ಅಮ್ಮ.
ಹಾಗೇನಿಲ್ಲಪ್ಪ, ಅದು
ಯಾಕಮ್ಮ, ಅವತ್ತು ನಾನು ನಿನ್ ಗಂಡನಿಗೆ ಅವಮಾನ ಮಾಡಿದೆ ಅಂತನಾ? ಆಯ್ತು, ಎಲ್ಲಿದ್ದಾರೆ ಹೇಳಮ್ಮ, ನಾನೇ ಹೋಗಿ ಕ್ಷಮೆ ಕೇಳಿ ಕರೀತೀನಿ.
ಅದೇನೂ ಇಲ್ಲಪ್ಪ, ಅವರು ಡ್ಯೂಟಿ ಮೇಲೆ ಹೋಗಿದ್ದಾರೆ, ಬಂದ ಮೇಲೆ ನಾನೇ ಕರ್ಕೊಂಡು ಬರ್ತೀನಿ.
ನಾನು ನಿಮ್ಮಮ್ಮ ದಾರಿ ಕಾಯ್ತಿರ್ತೀವಿ.
ಖಂಡಿತ ಬರ್ತೀವಪ್ಪ.
ಸರಿಯಮ್ಮ.
ಕೃಷ್ಣ,
ರಾಧಾ, ಮೈ ಗಾಡ್, ನನ್ನ ಕಣ್ಣನ್ನೇ ನಂಬಕ್ಕಾಗ್ತಿಲ್ಲ. ಒಳಗೆ ಬರೋದಾ?
ಒಳಗ್ ಬರೋಕೆ ನಾನ್ ನಿಮ್ ಜೊತೆ ಲಲ್ಲೆ ಹೊಡ್ಕೊಂಡು ಸಂಸಾರ ಮಾಡ್ಬೇಕು ಅಂತ ಬಂದಿಲ್ಲ.
ಮತ್ತೆ?
ನಮ್ ತಂದೆ ತಾಯಿ ಮನೆ ಕರಿಯೋಕ್ ಬಂದಿದ್ರು, ಅದಕ್ಕೆ ನಿಮ್ಮನ್ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದು.
ಅಂದ್ರೆ ನಾಟಕ ಮಾಡ್ಬೇಕು.
ನಾಟಕನೋ ಸಿನಿಮಾನೋ ನನ್ ಜೊತೆ ನೀವು ಬರ್ಬೇಕು ಅಷ್ಟೇ.
ಆರ್ಡರ್ ಮಾಡಿದ ತಕ್ಷಣ ಸೆಲ್ಯೂಟ್ ಹೊಡೆದು ನೀನ್ ಹಿಂದೆ ಬರೋದಕ್ಕೆ ನೀನು ಕರಿತಾ ಇರೋದು ಡ್ಯೂಟಿಗಲ್ಲ ಬ್ಯೂಟಿ.
ಈಗ ಬರ್ತೀರಾ ಇಲ್ವಾ?
I am very sorry, I am totally busy.
ನೋಡಿ, ಅಟ್ಲೀಸ್ಟ್ ನಿಮ್ ಮಾನ ಉಳಿಸ್ಕೊಳಕಾದ್ರೂ ಬನ್ನಿ.
ಮಾನಾನ? ಮಾನ ಮರ್ಯಾದೆ ಇಲ್ಲ ಅಂತ ಅವತ್ತು ನೀವೇ ಹೇಳಿದ್ರಲ್ಲ. ತಾವೇನೋ ದೇವ್ರು, ನಾನೇನೋ ದೆವ್ವ. ದೇವ್ರು ದೆವ್ವ ಒಟ್ಟಿಗೆ ಓಡಾಡ್ಬೋದಾ? ಸಾಧ್ಯ ಇಲ್ಲ. ತಾವು ದಯ ಮಾಡಿಸ್ಬೋದು.
ನಾನು ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಾವಿಬ್ರು ದೂರ ಆಗಿರೋದು ನಮ್ಮ ಅಪ್ಪ ಅಮ್ಮನಿಗೆ ಗೊತ್ತಿಲ್ಲ. ಗೊತ್ತಾದ್ರೆ ತುಂಬಾ ನೊಂದ್ಕೋತಾರೆ.
ಓಕೆ, ಇದುವರೆಗೂ ನನ್ನ ಹತ್ರ ಬಂದಿರೋ ಕಸ್ಟಮರ್ಸ್ನ ನಾನು ಯಾವತ್ತೂ ವಾಪಸ್ ಕಳಿಸಿಲ್ಲ. ನಾನು ನಿನ್ ಜೊತೆ ನಮ್ಮ ಮಾವನ ಮನೆಗೆ, ಓ I am sorry, ನಿಮ್ಮಪ್ಪನ ಮನೆಗೆ ಬರಬೇಕು ಅನ್ನೋ ಹಾಗಿದ್ರೆ 25,000 ರೂಪಾಯಿ ಚಾರ್ಜ್ ಆಗುತ್ತೆ.
ವಾಟ್? ಹೆಣ್ಣು ಕೊಟ್ಟು ಮಾವನ ಮನೆಗೆ ಬರೋದಕ್ಕೆ ಹೆಂಡತಿ ಹತ್ರನೇ ಲಂಚನಾ?
ಹಲೋ, ಇದಿಲ್ದೆ ಒಂದು ಹೆಜ್ಜೆನೂ ನಾನು ಮುಂದೆ ಇಡಲ್ಲ.